ನಮಸ್ಕಾರ ಭಕ್ತರೇ, ಜೈ ಶ್ರೀ ದತ್ತ. ಶ್ರೀ ಗುರುದತ್ತಾತ್ರೇಯ ಸ್ವಾಮಿಗಳ ಅನುಗ್ರಹದಿಂದ ಇಂದು ನಾವು ಕೇಳಲಿರುವ ಕಥೆ ಶ್ರೀ ಗುರುಚರಿತ್ರೆ ಮೊದಲ ಅಧ್ಯಾಯ, ಶ್ರೀಪಾದ ಶ್ರೀವಲ್ಲಭ ಮಹಿಮೆ. ಓ ಪರಮಪುರುಷ ವಿಘ್ನನಾಥ, ಈ ಮಹಾಗ್ರಂಥವನ್ನು ನೀವೇ ಬರೆಯಿಸಬೇಕು. ಭಕ್ತರು ಇದನ್ನು ಪಾರಾಯಣ ಮಾಡಿ ಮುಕ್ತಿಯನ್ನು ಪಡೆಯುವಂತೆ ನೀವೇ ಅನುಗ್ರಹಿಸಬೇಕು. ಅಮ್ಮ ಸರಸ್ವತಿ ದೇವಿ, ನನ್ನ ಬುದ್ಧಿಯನ್ನು ಪ್ರಕಾಶ ಮಾಡು. ದಿವ್ಯಪುರುಷರ ಆಶೀರ್ವಾದ ನನಗೆ ಲಭಿಸುವಂತೆ ಮಾಡು. ತ್ರಿಮೂರ್ತಿಗಳೇ, ನೀವು ಸೃಷ್ಟಿ ಸ್ಥಿತಿ ಲಯಗಳ ಕಾರಣಕರ್ತರು. ನಿಮ್ಮ ದಿವ್ಯರೂಪವೇ ದತ್ತಾತ್ರೇಯ ಮಹರ್ಷಿಯಾಗಿ ಅವತರಿಸಿದೆ. ಆ ದತ್ತಸ್ವಾಮಿಗಳಿಗೆ ನನ್ನ ವಂದನೆಗಳು. ಈ ಗುರುಚರಿತ್ರೆ ಅದ್ಭುತವಾದುದು, ಆರಾಧನೀಯವಾದುದು, ಅಮೋಘವಾದುದು. ಇದನ್ನು ಶ್ರದ್ಧೆಯಿಂದ ಪಾರಾಯಣ ಮಾಡುವವರಿಗೆ ಸರ್ವಶುಭಗಳನ್ನು ನೀಡುತ್ತದೆ, ದಿವ್ಯ ಸೂಕ್ಷ್ಮವನ್ನು ಅನುಗ್ರಹಿಸುತ್ತದೆ. ಶ್ರೀ ಗುರುದೇವರ ದಿವ್ಯಪಾದಗಳು ಯಾವ ಸ್ಥಳದಲ್ಲಿ ನೆಲೆಸಿದವೋ ಆ ಸ್ಥಳ ಮಹಾಮಹಿಮೆಯಿಂದ ಬೆಳಗಿತು. ಅಂತಹ ಪವಿತ್ರ ಸ್ಥಳದಲ್ಲಿ ಶ್ರೀ ಗುರು ಶ್ರೀಪಾದ ಶ್ರೀವಲ್ಲಭರಾಗಿ ಅವತರಿಸಿದರು. ನಂತರ ಕುರುವಪುರದಲ್ಲಿ ವಾಸಿಸಿದರು. ಅನಂತರ ಔದುಂಬರ ಸರಸ್ವಬಾವಾಡಿ ಗಣಗಾಪುರದಲ್ಲಿ ನೃಸಿಂಹ ಸರಸ್ವತಿ ಸ್ವಾಮಿಗಳಾಗಿ ನೆಲೆಸಿದರು. ಶ್ರೀ ಗುರುವನ್ನು ಸೇವಿಸಿ ಅನೇಕ ಭಕ್ತರು ಉದ್ಧಾರವಾದರು. ಸಾವಿರಾರು ಶಿಷ್ಯರಿದ್ದರು. ವಿಶೇಷನಾದವನು ಸಾಯಂದೇವ, ಅವನ ಪುತ್ರ ನಾಗನಾಥ, ಅವನ ಪುತ್ರ ಗಂಗಾಧರ. ಅವರನ್ನೇ ಸರಸ್ವತಿ ಗಂಗಾಧರರೆಂದು ಕರೆಯುತ್ತಾರೆ. ದತ್ತಾತ್ರೇಯ ಸ್ವಾಮಿಗಳ ದಿವ್ಯಾನುಗ್ರಹದಿಂದ ಅವರೇ ಈ ಮಹತ್ತಾದ ಶ್ರೀ ಗುರುಚರಿತ್ರೆಯನ್ನು ರಚಿಸಿದರು. ಈಗ ನಾಮಧಾರಕನ ಕಥೆಯನ್ನು ಕೇಳೋಣ. ನಾಮಧಾರಕ ಅನೇಕ ಕಷ್ಟಗಳಲ್ಲಿ ಸಿಲುಕಿಕೊಂಡು ದುಃಖಗಳಿಂದ ಹೊರಬರಲಾಗದೆ ಶ್ರೀ ಗುರು ದರ್ಶನಕ್ಕಾಗಿ ಗಣಗಾಪುರಕ್ಕೆ ಹೊರಟನು. ಗುರುದೇವ, ನಾನು ಅನೇಕ ಜನ್ಮಗಳಲ್ಲಿ ಮಾಡಿದ ಪಾಪಗಳೇ ಈ ಜನ್ಮದಲ್ಲಿ ನನ್ನನ್ನು ಕಾಡುತ್ತಿವೆ. ನಿಮ್ಮ ಪಾದಪದ್ಮಗಳೇ ನನ್ನ ಪಾಪಗಳನ್ನು ತೊಳೆದುಹಾಕಬಲ್ಲವು. ದಯವಿಟ್ಟು ಕರುಣೆಯಿಂದ ನನ್ನನ್ನು ರಕ್ಷಿಸಿರಿ. ನಿಮ್ಮ ಹೊರತು ನನಗೆ ಬೇರೆ ಶರಣಿಲ್ಲ ಎಂದು ಪ್ರಾರ್ಥಿಸುತ್ತಾ ದಣಿದು ಶ್ರೀ ಗುರುವರ ಪಾದಗಳ ಬಳಿಯೇ ಬಿದ್ದನು. ಆಗ ಅವನಿಗೆ ಒಬ್ಬ ಯೋಗಪುರುಷ ಕನಸಿನಲ್ಲಿ ದರ್ಶನ ನೀಡಿದನು. ನಾಮಧಾರಕನ ಕಣ್ಣುಗಳಲ್ಲಿ ಆನಂದಾಶ್ರುಗಳು ಹರಿದವು. ಆ ಅಶ್ರುಗಳಿಂದ ಆ ದಿವ್ಯಪುರುಷನ ಪಾದಗಳಿಗೆ ಅಭಿಷೇಕ ಮಾಡಿದ ಭಾವನೆ ಉಂಟಾಯಿತು. ಆ ರೂಪ ಅವನ ಹೃದಯದಲ್ಲಿ ನೆಲೆಸಿತು. ಎದ್ದು ನಾಲ್ಕು ದಿಕ್ಕುಗಳಲ್ಲಿ ಹುಡುಕಿದನು. ಕನಸಿನಲ್ಲಿ ಕಂಡ ಜಟಾಧಾರಿ ದೇಹವಿಡೀ ವಿಭೂತಿಯಿಂದ ತುಂಬಿದ ಆ ಮಹಾಯೋಗಿ ಎಲ್ಲಿ ಸಿಗುತ್ತಾನೋ ಎಂದು ಪ್ರಯಾಣ ಆರಂಭಿಸಿದನು. ಹುಡುಕುತ್ತಾ ಸಾಗುತ್ತಿರುವಾಗ ಒಂದು ಮಾರ್ಗದ ಪಕ್ಕದಲ್ಲಿ ಒಂದು ವೃಕ್ಷದ ಕೆಳಗೆ ಧ್ಯಾನದಲ್ಲಿದ್ದ ಯೋಗಿ ಪುಂಗವ ಕಾಣಿಸಿಕೊಂಡನು. ಆ ದಿವ್ಯಪುರುಷನನ್ನು ಕಂಡ ತಕ್ಷಣ ನಾಮಧಾರಕ ಕನಸಿನಲ್ಲಿ ಕಂಡವನೇ ಎಂದು ಅರಿತುಕೊಂಡನು. ಆನಂದದಿಂದ ಮಿಗಿಲಾದನು. ನಮಸ್ಕರಿಸಿ ಹೀಗೆ ಕೇಳಿದನು: ಮಹಾತ್ಮನೇ, ನೀವು ನನಗೆ ಕನಸಿನಲ್ಲಿ ದರ್ಶನ ನೀಡಿದ್ದೀರಿ. ನಿಮ್ಮ ದರ್ಶನದಿಂದ ನನ್ನ ಪಾಪಗಳು ನಾಶವಾದವು. ನೀವು ಯಾರು? ನಿಮ್ಮ ನಿವಾಸ ಎಲ್ಲಿ? ಆಗ ಆ ಯೋಗಿ ಪುಂಗವನು ಹೀಗೆ ಹೇಳಿದರು: ಭಕ್ತರ ರಕ್ಷಣೆಯೇ ಗುರಿಯಾಗಿಟ್ಟುಕೊಂಡು ದತ್ತಾತ್ರೇಯ ಸ್ವಾಮಿಗಳು ನೃಸಿಂಹ ಸರಸ್ವತಿ ಸ್ವಾಮಿಗಳ ನಾಮದಲ್ಲಿ ಗಂಧರ್ವಪುರದಲ್ಲಿ ವಾಸಿಸುತ್ತಿದ್ದಾರೆ. ನಾನು ಅವರ ಶಿಷ್ಯನ ಪರಮಾಣು ಮಾತ್ರ.
ನನ್ನ ಹೆಸರು ಸಿದ್ಧ. ಮಹಾಯೋಗಿಗಳು ಸಹ ಭವಸಾಗರವನ್ನು ದಾಟಲು ಅವರ ಶರಣಾಗುತ್ತಾರೆ. ಎಂತಹ ದೀನನಾದರೂ ಅವರ ಕೃಪೆಗೆ ಅರ್ಹನಾಗುತ್ತಾನೆ ಎಂದು ಹೇಳಿ ಆ ದಿವ್ಯ ಅಶ್ವತ್ಥ ವೃಕ್ಷಮೂಲದಲ್ಲಿ ಕುಳಿತು ಗುರುಚರಿತ್ರೆಯ ಕಥೆಗಳನ್ನು ವಿವರಿಸಲು ಆರಂಭಿಸಿದನು. ಭಕ್ತರೇ, ಇದು ಶ್ರೀ ಗುರುಚರಿತ್ರೆ ಮೊದಲ ಅಧ್ಯಾಯ, ಶ್ರೀಪಾದ ಶ್ರೀವಲ್ಲಭ ಮಹಿಮೆ. ಈ ಕಥೆಯನ್ನು ಶ್ರದ್ಧೆಯಿಂದ ಕೇಳುವುದು, ಪಾರಾಯಣ ಮಾಡುವುದು ನಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಗಳನ್ನು ತರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀ ದತ್ತ. ಮುಂದಿನ ಅಧ್ಯಾಯದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ.